ಹಾಯ್
Hi madam.
Hi ಎಲ್ಲ ನಮ್ಮಂದಿಗೆ, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ನಾ ಅನ್ಕೊಂಡೇನಿ. ಸೊ ಈ ವಿಡಿಯೋ ಒಳಗೆ ನಾನು ನನ್ನ ಬೆಸ್ಟ್ ಫ್ರೆಂಡ್ ಆದಂತಹ ನನ್ನ ಬಾಲ್ಯದ ಗೆಳತಿ ಸೌಮ್ಯಾನ್ ಬರ್ಡೇ ಸೆಲೆಬ್ರೇಷನ್ಗೆ MG ರೋಡಲ್ಲಿರುವಂತಹ ಸ್ಕೈಡೆಕ್ ಪಬ್ಬಿಗೆ ಬಂದೇನಿ. ಸೊ ಕಂಪ್ಲೀಟ್ ವಿಡಿಯೋ ಒಳಗೆ ನಾವು ಬರ್ಡೇ ಹೆಂಗೆ ಸೆಲೆಬ್ರೇಟ್ ಮಾಡಿದ್ವಿ ಆ್ಯಂಡ್ ಪಬ್ಬದ ಆ್ಯಂಬಿಯನ್ಸ್ ಹೆಂಗಿತ್ತು ಮತ್ತು ಫುಡ್ ಹೆಂಗಿತ್ತು ಅಂಥೇಳಿ ಎಲ್ಲ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ. ಸೊ ವಿಡಿಯೋನ ಕಂಪ್ಲೀಟಾಗಿ ನೋಡೋಕ್ಕಿಂತ ಮುಂಚೆ ಬಡ ಬಡ ವಿಡಿಯೋ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಆ್ಯಂಡ್ ಹೊಸದಾಗಿ ಯಾರ್ಯಾರು ನನ್ನ ಚಾನಲ್ಗೆ ವಿಸಿಟ್ ಕೊಡತ್ತೀರಿ ಆ್ಯಂಡ್ ವಿಡಿಯೋ ನೋಡತ್ತೀರಿ, ಲಘು ಲಘು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಅಪಾರ್ಟ್ ಫ್ರಮ್ that, main ಇಂಪಾರ್ಟೆಂಟಪ್ಪ ಏನು ಹೇಳ್ಬೇಕಂದ್ರೆ, ನಾ ವಿಡಿಯೋನ ಭಾಳ ಲೇಟಾಗಿ ಅಪ್ಲೋಡ್ ಮಾಡ್ತೀನಿ ರೀ. ಆ್ಯಂಡ್ ಅಷ್ಟು ಲೇಟಾಗಿ ಅಪ್ಲೋಡ್ ಮಾಡಿದ್ರು ನನಗೆ ಸಬ್ಸ್ಕ್ರೈಬರ್ಸ್ ನೀವು ತುಂಬ ಸಪೋರ್ಟ್ ಮಾಡತ್ತೀರಿ. 11,000+ ಸಬ್ಸ್ಕ್ರೈಬರ್ಸ್ ಆಗ್ಯಾರ ನಮ್ಮ ಚಾನಲ್ಗೆ. ಸೊ ಎಲ್ಲರಿಗೂ ನಾನು thank you so much ಹೇಳೋಕೆ ಇಷ್ಟಪಡ್ತೀನಿ. ಸೊ ಅದಾದಮೇಲೆ ನೋಡಿರಿ, ಈ ರೀತಿ ನಾವು ಬರ್ತ್ಡೇ ಸೆಲೆಬ್ರೇಷನ್ ಮಾಡೋಕೆ ಸ್ಟಾರ್ಟ್ ಮಾಡಿದ್ವಿ. ನಾವು ಹೋಗೋದು ಆಲ್ಮೋಸ್ಟ್ ಒಂದು ಗಂಟೆ ಲೇಟ್ ಆಗಿತ್ತು. ಸ್ಟಿಲ್ ನಮ್ಗೆ ಅವ್ರು ವೇಟ್ ಮಾಡ್ಕೋತ ಕೂತಿದ್ರೆ, ಸೆಲೆಬ್ರೇಷನ್ ಸ್ಟಾರ್ಟ್ ಮಾಡಿದ್ದಿಲ್ಲ. ಸೊ ಬರ್ರಿ, ಹೆಂಗೆ ಸೆಲೆಬ್ರೇಟ್ ಮಾಡ್ತೀವಿ ನೋಡ್ರಿ. ನೋಡ್ರಿ ನೋಡ್ರಿ, ನಮ್ದು RCB fans craze base ನೋಡ್ರಿ. ಓ ಮೈ ಗಾಡ್, ಸೋಲಿ ಗೆಲ್ಲಿ ನಾವು ಫೈನಲಿ ಸಪೋರ್ಟ್ ಮಾಡೋದು RCBಗೆ ರೀ. ಓಕೆ, ಏನೇ ಆಗಲಿ ಕಪ್ ನಮ್ದು ಒಂದಿನ ಆಗೇ ಆಕೈತಿ. Okay, jokes apart. So anyways, jokes apart, ಇನ್ನು ಸ್ಕೈಡೆಕ್ ಇನ್ನು ಪಬ್ ಐತಲ್ಲ ಇದ್ರ MG road ಒಳಗೆ, ಇದ್ರ ಬಗ್ಗೆ ಒಂದು ಸ್ವಲ್ಪ ನಾ ಏನಾರು ಹೇಳ್ಬೇಕಂತಂದ್ರೆ, ನಾನು ಫಸ್ಟ್ ಟೈಮ್ ವಿಸಿಟ್ ಕೊಟ್ಟೇನಿ. ನನ್ಗೆ ಫಸ್ಟ್ ಟೈಮ್ ವಿಸಿಟ್ ಕೊಟ್ಟರು ನನಗೆ ಇಲ್ಲಿ ಆ್ಯಂಬಿಯನ್ಸ್ ಮಾತ್ರ ಭಾಳ ಅಂದ್ರೆ ಭಾಳ ಲೈಕ್ ಆತು. Very beautiful place for taking pictures ಅಂತಲೇ ಹೇಳ್ಬೋದು. ಅಪಾರ್ಟ್ ಫ್ರಮ್ that ಅಲ್ಲಿ ಅವರು ನಿಮ್ಗೆ ಡಿಜೆನು ಪ್ಲೇ ಮಾಡ್ತಾರೆ, ನೀವು ಅಲ್ಲಿ ಡಾನ್ಸು ಮಾಡ್ಬೋದು. ಅನ್ನೋದು ಸ್ವಲ್ಪ ಸ್ಪೇಸ್ ಕಡಿಮೆ ಐತಿ, ಬಟ್ ಇರೋ ಅಷ್ಟು ಸ್ಪೇಸ್ನಾಗ ಯಾವ ರೀತಿ ಯೂಟಿಲೈಸ್ ಮಾಡ್ಬೋದು ಅವ್ರು ಯೂಟಿಲೈಸ್ ಮಾಡ್ಕೊಂಡಿದ್ದಾರೆ. Different different furniture, plants and decorative items and ಆ ಶೀಟ್ ಮೆಟಲ್ ಯೂಸ್ ಮಾಡ್ಕೊಂಡು ಇರೋ ಅಷ್ಟು ಜಾಗದಲ್ಲಿ ಪರ್ಫೆಕ್ಟಾಗಿ ಕನ್ಸ್ಟ್ರಕ್ಷನ್ ಮಾಡಿದ್ದಾರೆ. ಆ್ಯಂಡ್ ಟೇಬಲ್ ಫ್ಯಾನ್ಸ್, ನನಗದೇನು ಆ್ಯಂಬಿಯನ್ಸ್ ಇತ್ತಲ್ಲ ಓವರ್ ಆಲ್ ಭಾಳ ಲೈಕ್ ಆತು. ಆ್ಯಂಡ್ ಫೋಟೋ ತೊಗೊಳಕ್ಕೆಲ್ಲ ಚೆನ್ನಾಗಿದೆ, ನೋಡ್ತಿರ್ಬೋದು ನೀವು ಫೋಟೋಸ್ ಎಷ್ಟು ನೀಟಾಗಿ ಬಂದಾವ ಅಂತೇಳಿ. ಸೊ ಅಪಾರ್ಟ್ ಫ್ರಮ್ that ಅಲ್ಲಿ ವೇರಿಯಸ್ ಟೈಪ್ಸ್ ಆಫ್ ಡ್ರಿಂಕ್ಸ್ ಸಿಗ್ತಾವೆ. ಸೊ ನೀವು ಬಂದು ಚೆಕ್ ಮಾಡ್ಬೋದಲ್ಲಿ. ಆ್ಯಂಡ್ ಅದನ್ನು ಬಿಟ್ಟರೆ ಮತ್ತು ಬೇರೆ ಏನು ಹೇಳ್ಬೇಕಂದ್ರೆ food is like ultimate ultimate ಅಂತಲೇ ಹೇಳ್ತೀನಿ ನಾನು. ತಿನ್ಬೇಕಾದ್ರೆ ಪ್ರತಿಯೊಂದು ನಿಮ್ಗೆ ಅದನ್ನ ಎಕ್ಸ್ಪ್ಲನೇಷನ್ ಕೊಡ್ತೀನಿ ಹೆಂಗಿತ್ತು ಟೇಸ್ಟ್ ಅಂತೇಳಿ. ಓಕೆ, ಇನ್ನು ಫ್ರೆಂಡ್ಶಿಪ್ ಬಗ್ಗೆ ಮಾತಾಡ್ಬೇಕಂದ್ರೆ Soumya one of my best friend ಅಂತ ಹೇಳ್ಬೋದು. ನನ್ನ ಬಾಲ್ಯದ ಗೆಳತಿ ಆಕಿ. ಅಂದ್ರೆ 2008ಇಂದ ಆಲ್ಮೋಸ್ಟ್ 2025ವರೆಗೂ ನಾವು ಫ್ರೆಂಡ್ಸ್ ಅದೇವಿ. ಅಂದ್ರೆ ಆಲ್ಮೋಸ್ಟ್ ಕೌಂಟ್ ಮಾಡಿದ್ರೆ ಒಂದು 15 to 17 years of friendship ನಮ್ದು. ನೋಡ್ರಿ, ಹೇಳ್ಕೊಳಕ್ಕೆ ನಮಗೆ 100 ಜನ ಫ್ರೆಂಡ್ಸ್ ಇದಾರೆ ಅಂತ ಹೇಳೋದಲ್ಲ. ನಾವು ಹಂಗೆ ಮಾಡಿದ್ವಿ, ಇಲ್ಲಿ ಹೋದ್ವಿ, ಟ್ರಿಪ್ಪಿಗೆ ಹೋದ್ವಿ, ಪಾರ್ಟಿ ಮಾಡಿದ್ವಿ ಅನ್ನೋದು ಇಂಪಾರ್ಟೆಂಟ್ ಅಲ್ಲ. ನನಗೆ ಒಬ್ಬಾಕೆ ಫ್ರೆಂಡ್ ಇದ್ದಾಳೆ ಸಾಕಪ್ಪ, ನಂಗೆ ಒಬ್ಬನ ಫ್ರೆಂಡ್ ಅದಾನ ಸಾಕು, ನನ್ನ ಎಲ್ಲ ಕಷ್ಟಕ್ಕೂ ಆಕಿ ನನಗೆ ಜೊತೆಗಿರ್ತಾಳೆ ಆಯ್ತಾ ಅಂಥೇಳಿ ಹಂಗೆ ಒಂದೇ ಒಂದು ಫ್ರೆಂಡ್ಶಿಪ್ ಇದ್ರೆ ಲೈಫ್ನಾಗ ಅದ ಒಂದು ಅಚೀವ್ಮೆಂಟ್ ನೋಡ್ರಿ. ಸೊ ನೋಡ್ರಿ, ಫೋನ್ನಾಗೆಲ್ಲ ಮಾತಾಡ್ಬೇಕಾದ್ರೆ ರೆಗ್ಯುಲರಾಗಿ ಮಾತಾಡೋದು ಬೇಡ, ಮೆಸೇಜ್ ಹಾಕೋದು ಬೇಡ, ಏನು ಬೇಡ. ಯಾವತ್ತಾದ್ರು ಒಂದು ಸತಿ ಮಾತಾಡಿದಾಗ ನನ್ನ ವಾಯ್ಸ್ ಮುಖಾಂತರ ಕಂಡು ಹಿಡಿದು, ಓ ಈಕಿಗೆ ಇದು ಪ್ರಾಬ್ಲಮ್ ಐತಿ ಅಂತ ತಿಳ್ಕೊಂಡು ಹೆದರಬೇಡ, ನೀ ಅಂಜಬೇಡ, ಜೊತೆಗೆ ಅದೇನೆ ಅಂತ ಹೇಳೋ ಒಂದು ಫ್ರೆಂಡ್ಶಿಪ್ ಸಾಕ್ರಿ ನಮ್ಮ ಲೈಫ್ನಾಗ. ನಾವು ಅಲ್ಲೇ ಒಂದು ಅಚೀವ್ಮೆಂಟ್ ಮಾಡ್ದಂಗೆ. ಓಕೆ, ಅದು ಸಾಕಿನ್ನ ನೆಕ್ಸ್ಟ್ ಹೋಗೋಣ. ಇನ್ನು ಇದು ಏನು ಆ್ಯಂಬಿಯನ್ಸ್ ಹೇಳಿದೆ, ಭಾಳ ಚಲೋ ಐತಿ. ಇದು MG ರೋಡ್ಗೆ ಏನಾಗ್ತದೆ ಅಂದ್ರೆ ಮೆಟ್ರೋ ಸ್ಟೇಷನ್ ಅಪೋಸಿಟ್ ಏನೈತಲ್ಲ, ಅಲ್ಲೇ ಐತಿ ಇದು ಪಬ್ ಬಂದು. ಆ್ಯಂಡ್ ಅಲ್ಲಿ ಏನದ ಡಾನ್ಸ್ ಫ್ಲೋರು ಐತಿ, ಡಾನ್ಸ್ ಮಾಡ್ಬೋದು. ಅದು ಭಾಳ ಅಂದ್ರೆ ಭಾಳ ಕಂಜೆಸ್ಟೆಡ್ ಸ್ಪೇಸ್ ರೀ ಅದು. ಭಾಳ ಸ್ಮಾಲ್ ಸ್ಪೇಸ್ ಇದ್ರೂ ಅದ್ರೊಳಗೆ ಅವ್ರು ಬ್ಯೂಟಿಫುಲ್ ಸ್ಟ್ರಕ್ಚರ್ಸ್ ಎಲ್ಲ ಕ್ರಿಯೇಟ್ ಮಾಡಿ ಮಾಡ್ಯಾರ. ಸೊ ನಂಗೆ ಪರ್ಸ್ನಲಿ ಭಾಳ ಲೈಕ್ ಆತು. ನಂಗೆ ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ರು I like it. And ಇಲ್ಲಿವರೆಗೂ ನಾನು ಎಲ್ಲೆಲ್ಲಿ ಬೆಂಗಳೂರಿನಾಗ ಊಟ ಮಾಡೀನಿ, ರೆಸ್ಟೋರೆಂಟ್ ಆಗಿರಲಿ, ಪಬ್ ಆಗಲಿ, ಡಾಬಾ ಆಗಲಿ, ಎಲ್ಲೇ ಆಗಿರಲಿ, ನಂಗೆ ಇಲ್ಲಿ food varieties and food taste ಭಾಳ ಅಂದ್ರೆ ಭಾಳ ಲೈಕ್ ಆತು.
Happy birthday Soumi.
Thank you Rashi.
So ಹೆಂಗ ಅನ್ಸತ್ ಬರ್ತಡೇ? ಮುಂಜಾನೆಯಿಂದ ಏನ್ ಮಾಡಿದಿ?
ಚಲೋ ಐತಿ. ಬೆಳಗ್ಗೆ ನನ್ನ ಹಸ್ಬೆಂಡ್ ಒಂದ್ ಸರ್ಪ್ರೈಸ್ ಕೊಟ್ರ, ಸೊ ಅಲ್ಲೇ ಹೋಗ್ ಬಂದ್ವಿ.
ಹಾ ಹಾ
ಈವ್ನಿಂಗ್ ನಿಮ್ ಜೊತೆ ಬಂದೇನಿ. ಇಷ್ಟ ಇವತ್ತು ಕಂಪ್ಲೀಟ್ ಆಯ್ತು.
ಹಾ. ಅಷ್ಟೇ, ಅದೇನು ಮಾಡಕ್ಕಾಗಲ್ಲ.
ಏನ್
ಹುಡುಗರು ಆದ್ಮೇಲೆ ಸ್ಯಾಕ್ರಿಫೈಸಸ್ are common.
ಮಾಡಕ್ Already ಅಲ್ಲ ಅವ ಅಳಾಂತನ, ಮತ್ತೆ ಹೋಗ್ಬೇಕ.
ಯಾ, ಹೋಗೋಣ.
ಸೊ ನಮ್ದು ಮೇನ್ ಬ್ಯಾಟಿಂಗ್ ಸ್ಟಾರ್ಟ್ ಆಯ್ತು ನೋಡ್ರಿ ಇವಾಗ ಊಟ ಮಾಡೋದು. ಯಾಕಂದ್ರೆ ನಾವೆಲ್ಲರೂ ಫುಡಿ ಇದೇವೆ ಆಲ್ಮೋಸ್ಟ್ ಇಲ್ಲೇ. ಸೊ ಫಸ್ಟ್ ಫ್ರೆಂಚ್ ಫ್ರೈಸ್ ಬಂತ, ನಂಗೆ ಭಾಳ ಲೈಕ್ ಆದ ಟೇಸ್ಟ್, ಚಲೋ ಐತದ. ಆ್ಯಂಡ್ ಈವನ್ ಮಾಕ್ಟೇಲ್ಸ್ ತೊಗೊಂಡ್ಬದ ನಾವು. ಸೊ ನಾನೇನು ಹಿಡ್ಕೊಂಡಿಲ್ಲ ಆ ಮಾಕ್ಟೇಲ್ ಅಷ್ಟೊಂದೇನು ನಂಗೆ ಖಾಸ್ ಅನ್ನಿಸ್ಲಿಲ್ಲ, ಭಾಳ ಸ್ಟ್ರಾಂಗ್ ಅನ್ನಿಸ್ತು ನಂಗೆ, ಅದೇನು ಅಷ್ಟು ಲೈಕ್ ಆಗಿಲ್ಲ. ಏನು ಸೌಮ್ಯ ಹಿಡ್ಕೊಂಡಳ ಅದು ಬಂದು ಬ್ಲೂಬೆರಿ, ಅದು ಚೆನ್ನಾಗಿತ್ತು, ಅದು ಆಲ್ಮೋಸ್ಟ್ ಚೆನ್ನಾಗಿತ್ತು, ಸ್ವಲ್ಪ ಸ್ವೀಟ್ ಸ್ವೀಟ್ ಟೇಸ್ಟ್ ಇತ್ತು. ಸೊ ಇದು ಖಡಕ್ ಟೇಸ್ಟ್ ಇತ್ತು, ನಂಗೆ ಅಷ್ಟೊಂದೇನು ಲೈಕ್ ಆಗಲಿಲ್ಲ. ಸೊ ಅದಾದಮೇಲೆ ಅದು ಲೈಕ್ ಆಗಿಲ್ಲ ಅಂತ ಹೇಳಿ ಇನ್ನೊಂದು ಪೈನಾಪಲ್ದು ನಾವು ಆರ್ಡರ್ ಮಾಡಿದ್ವಿ, ಅದು ಮಾತ್ರ ಎಕ್ಸ್ಟ್ರಾರ್ಡಿನರಿ, ಭಾಳ ಚಲೋ ಇತ್ತು ಆ juice, I mean mocktail. So ಅದಾದಮೇಲೆ ನೆಕ್ಸ್ಟ್ ಬಂದಿದ್ದು ಮೋಮೋಸ್. ಇದು mushroom stuff, no, it is chicken momos ಅಂತ ಇದು. ಸೊ ಇದು ಟೇಸ್ಟ್ ನಂಗೆ ಭಾಳ ಅಂದ್ರೆ ಭಾಳ ಲೈಕ್ ಆಯ್ತು. ರಿಯಲಿ ಟೇಸ್ಟ್ ವೈಸ್ ಸುಮ್ಮನೆ ಹೇಳಬಾರ್ದು, ನಾನು ತಿಂದ್ಮೇಲೆ ಎಕ್ಸ್ಪ್ರೆಷನ್ ಕೊಟ್ಟೆ ನೋಡ್ರಿ ನೀವು ಅದನ್ನು, ನಂಗೆ ಭಾಳ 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 ಲೈಕ್ ಆಯ್ತು. ಇನ್ನೇನು ನಾನು ತಿನ್ನೋದು ಎಂಜಾಯ್ ಮಾಡತ್ತಿದ್ದೆ, ಅಷ್ಟೊತ್ತಿಗೆ ನಮ್ಮ ಮೇಡಮ್ ಬಂದು ಕರೆದ್ರೆ ಫೋಟೋ ತೊಗೊಳ್ಳೋಣ ಅಂತ ಹೇಳಿ. ಸೊ ಅವ್ರ ಜೊತೆಗೆ ಹೋಗಿ ಒಂದು ನಾಲ್ಕೈದು ಫೋಟೋಸ್ ಕ್ಲಿಕ್ ಮಾಡ್ಕೊಂಡ್ವಿ. ಅದಾದ್ಮೇಲೆ ಸ್ಯಾಲಡ್ ನೋಡ್ರಿ ನೀವು, ಅದೇ ಡೆಕೋರೇಷನ್ ಎಷ್ಟು ಚೆನ್ನಾಗಿ ಮಾಡ್ಯಾರ ಅವ್ರು. ಈ ಥರ ಮನೆಯೊಳಗೆಲ್ಲ ಮಾಡ್ಬೇಕಂದ್ರೆ ನಮ್ಗೆ ಪೇಷನ್ಸೇ ಇರಂಗಿಲ್ಲ ಅಲ್ಲ. Yeah, it was very nice. ಅದಾದ್ಮೇಲೆ ಲೆಮನ್ ಚಿಕನ್ ಆರ್ಡರ್ ಮಾಡಿದ್ವಿ. ಲೈಮ್ ಚಿಕನ್ ವಾಸ್ ಎಕ್ಸ್ಟ್ರಾಡಿನರಿ, ಮಸ್ತ್ ಇತ್ತು ರೀ ಅದು ಚಿಕನ್. ಸೊ ನನಗೂ ಅದು ಎಲ್ಲರಿಗೂ ಭಾಳ ಇಷ್ಟಪಟ್ಟು ತಿಂದ್ರು ಅದನ್ನು. ಸೊ ಅದಾದ್ಮೇಲೆ ನಾವು ಒಂದು ಸ್ವಲ್ಪ ಮಾತಾಡ್ಕೋತ ಅಲ್ಲಿ ಮಾಕ್ಟೇಲ್ ಕುಡ್ಕೊಂಡು ಎಂಜಾಯ್ ಮಾಡ್ತಾ ಇದ್ವಿ. ಅಲ್ಲಿ ಆ್ಯಂಬಿಯನ್ಸ್ ಆಗಿರಲಿ, ನಮ್ಮ ಪರ್ಸ್ನಲ್ ವಿಷಯ ಆಗಿರಲಿ, ಸೊ ಕಾಮಿಡಿ ಮಾಡತ್ತಿದ್ವಿ, ನಮ್ದು ಹಳೇದು ಏನಿರ್ತಾವಲ್ಲ. ಸೊ ನೀವು ನೋಡ್ರಿ, ಒಂದ್ಸತಿ ನಾವು ಕೂಡಿದ್ವಿ ಅಂದ್ರೆ ನಮ್ಮ ಮಾತು ಎಂಡ ಆಗಂಗಿಲ್ಲ, ಆಮೇಲೆ ಅವು ಮಾತೆಲ್ಲ ಸೆನ್ಸರ್ ಕಟ್ಟಿರ್ತಾವ ನಿಮ್ಗೆ. ಸೊ ಇಲ್ಲ ನಾನು ಅದನ್ನ ಹೇಳೋಕ್ಕಾಗಂಗಿಲ್ಲ. ಸೊ that's why ನಿಮಗೆಲ್ಲ ಆಡಿಯೋ ಕಟ್ ಮಾಡೇನಿ ನಾನು. ಸೊ ಇಷ್ಟು ನಾವು ಮಾಕ್ಟೇಲ್ ಕುಡ್ಕೊಂಡು ಸ್ಟಾರ್ಟರ್ಸ್ ಎಂಜಾಯ್ ಮಾಡ್ಕೋತ ಈ ರೀತಿ ಆ್ಯಂಬಿಯನ್ಸ್ ನೋಡ್ಕೋತ ಎಂಜಾಯ್ ಮಾಡ್ತಾ ಇದ್ವಿ. ಸೊ ಅದಾದಮೇಲೆ ನೆಕ್ಸ್ಟ್ ಒಂದು ಐಟಮ್ ಬಂದರೆ ಹೇಳ್ತೇನೆ, the mushroom stuffed cheese balls ಅಂತ ಹೇಳಿ. Oh my god, extraordinary taste. ನನ್ನ ಹಸ್ಬೆಂಡ್ ಅಂತೂ ಭಾಳ ಲೈಕ್ ಆಯ್ತು. ಎಲ್ಲರೂ ನಾವು ಬಂದವ್ರಿಗೆ ನಮ್ಗೆ ಭಾಳ ಇಷ್ಟ ಆಗಿದ್ದ ಐಟಮ್ ಅಂದ್ರೆ ಇದೆ ನೋಡ್ರಿ. ಸೊ ಇದನ್ನು ನಾವು ಭಾಳ ಎಂಜಾಯ್ ಮಾಡಿದ್ವಿ. ಸೊ ಇದನ್ನು ಎರಡು ಎಕ್ಸ್ಟ್ರಾ ಪ್ಲೇಟ್ ಆರ್ಡರ್ ಮಾಡಿ ತಿಂದ್ವಿ. ಈ ಸ್ಟಫ್ ಏನಿದು ಚೀಸ್ ಬಾಲ್ಸ್ ಅದಾವಲ್ಲ ಇದು, ಸೊ ಎಕ್ಸ್ಟ್ರಾರ್ಡಿನರಿ ಆಗಿತ್ತಿದ್ದು. ಸೊ ಎಲ್ಲರೂ ಲೈಕ್ ಮಾಡಿದ್ರು. So next item as usual pizza. Pizza ಇಲ್ಲಾರ್ದೆ ನಮ್ದು ಡಿನ್ನರ್ ಕಂಪ್ಲೀಟ್ ಆಗೋದೇ ಇಲ್ಲ. ಸೊ ಎಲ್ಲರೂ ಹೊರಗಡೆ ಹೋದಾಗ ಸೊ ಪಿಜ್ಜಾ ತೊಗೊಂಡ್ವಿ. ಪಿಜ್ಜಾ ಅಂದ್ರೆ ಮಾಮೂಲಿ, ಆ್ಯಕ್ಚುಲಿ ನಮ್ಗೆ ಪಿಜ್ಜಾ ಅಷ್ಟು ಲೈಕ್ ಆಗಂಗಿಲ್ಲ, ಬಟ್ ನಮ್ದಷ್ಟೇ ನಾವು ನೋಡ್ಕೊಳಂಗಿಲ್ಲ, ಬಂದವ್ರದ್ದು ನೋಡಬೇಕಲ್ಲ. ಸೊ ಅವ್ರಿಗೂ ಎಲ್ಲರಿಗೂ ಪಿಜ್ಜಾ ಲೈಕ್ ಆಗ್ತಿತ್ತು. ಸೊ ನಾವು ಒಂದು ಬೈಟ್ ತೊಗೊಂಡು ತಿಂದ್ವಿ. I don't know why, reason ಏನಂತ ಗೊತ್ತಿಲ್ಲ, ಬಟ್ ನಂಗೆ pizza personally I don't like it. ಅದಾದಮೇಲೆ ಫ್ರೈಡ್ ರೈಸ್ ತರಿಸಿದ್ವಿ, ಎಗ್ ಫ್ರೈಡ್ ರೈಸ್. ಆ್ಯಂಡ್ ಅವ್ರು ಒಂದು ಲಿಟಲ್ ಲಿಟಲ್ ಕಾನ್ಸೆಪ್ಟ್ ಮಾಡ್ಯಾರ ನೋಡ್ರಿ, ರೈಸ್ ಮೇಲೆ ಆಗಿರ್ಬೋದು, ಲೈಮ್ ಚಿಕನ್ ಮೇಲೆ ಆಗಿರ್ಬೋದು, ಈ ಥರ ಫ್ಲಾಗ್ಸ್ ಹಾಕಿಟ್ಟಾರ. It is very nice. ನಂಗೆ ಅದು ಕಾನ್ಸೆಪ್ಟ್ ಒಂಥರ ಭಾಳ ಲೈಕ್ ಆಯ್ತು, ನೋಡೋಕ್ಕೂ ಒಂಥರ ಯೂನಿಕ್ ಇತ್ತು. ನಾ ಇಲ್ಲಿವರೆಗೂ ಎಲ್ಲೂ ನೋಡಿರಲಿಲ್ಲ ಅದನ್ನು. ಸೊ ಫ್ರೈಡ್ ರೈಸ್ ಚಿಕನು ಅಷ್ಟೇ ಅಲ್ಟಿಮೇಟ್ ಆಗಿತ್ತು, ಭಾಳ ಟೇಸ್ಟಿ ಇತ್ತು. ಎಲ್ಲರಿಗೂ ಭಾಳ ಇಷ್ಟಪಟ್ಟು ತಿಂದ್ರು ಅದನ್ನು ರೈಸ್ನ. ಸೊ ನಾವೆಲ್ಲ ಲಿಟಲ್ ಕ್ವಾಂಟಿಟಿ ಒಳಗೆ ಆರ್ಡರ್ ಮಾಡ್ತಿದ್ವಿ, ಯಾಕಂದ್ರೆ ನಾವು ಭಾಳ ವೆರೈಟೀಸ್ ತರಿಸಿ ಟೇಸ್ಟ್ ಮಾಡೋದಿತ್ತಲ್ಲ, ಹೀಗಾಗಿ ವೆರಿ ಲಿಟಲ್ ಲಿಟಲ್ ಕ್ವಾಂಟಿಟಿ ಒಳಗೆ ಆರ್ಡರ್ ಮಾಡತ್ತಿದ್ವಿ. ಇಲ್ಲಿ ನೋಡ್ತಿರ್ಬೋದು ನೀವು, ಇದೆಲ್ಲ ಒಂದು ಡ್ರಿಂಕ್ಸ್ ಸೆಕ್ಷನ್, ವೋಡ್ಕಾ ಅಥವಾ ನಂಗೆ ಅಷ್ಟೊಂದು ಆಪ್ಷನ್ಸ್ ಗೊತ್ತಿಲ್ಲ. ಸೊ ಯಾರು ಡ್ರಿಂಕ್ಸ್ ಮಾಡ್ತಿರೋ ಅವ್ರಿಗೆ ಐಡಿಯಾ ಇರ್ತಿ. ಸೊ ಅದೆಲ್ಲನೂ ತುಂಬ ವೆರೈಟೀಸ್ ಇದ್ದು ಅಲ್ಲೇ. ಸೊ ಇನ್ನೊಂದು ಏನು ಹೇಳ್ಬೇಕಂದ್ರೆ ಇನ್ಸ್ಟಾಗ್ರಾಮ್ ರೀ. ಇನ್ಸ್ಟಾಗ್ರಾಮ್ ನಂಗೆ ಆಲ್ರೆಡಿ 20,000 ಅಂದರೆ 20+ thousand, 21,000 followers ಅದಾರ. ವ್ಯೂಸ್ ಎಲ್ಲ ಭಾಳ ಚಲೋ ಆಗ್ತಾವೆ, ಬಟ್ ನನ್ನ ಫಾಲೋವರ್ಸ್ ಲಘು ಲಘು ಆಗುವಲ್ರಿ. ಸೊ ನಾನು ಆ ಇನ್ಸ್ಟಾಗ್ರಾಮ್ ಲಿಂಕ್ನ ಕೆಳಗಡೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನ ಹಾಕಿರ್ತೀನಿ, ಹೋಗಿ ಚೆಕ್ ಮಾಡಿರಿ. ಲಘು ಲಘು ನನ್ನ ಅಕೌಂಟಿಗೆ ಫಾಲೋ ಮಾಡಿರಿ ಆ್ಯಂಡ್ ಲೈಕ್ಸ್ ಕೊಡಿರಿ, ಕಮೆಂಟ್ ಮಾಡಿರಿ. ನಾ ಎಲ್ಲ ಆಲ್ಮೋಸ್ಟ್ ಜನಪದ ಸಾಂಗ್ಸ ಮಾಡೋದಲ್ಲೇ. ಸೊ ಎಲ್ಲ ಈ ಉತ್ತರ ಕರ್ನಾಟಕ ಹುಡುಗಿನ ಬೆಳೆಸ್ರಿ ಅಂತ ನಾನು ನಿಮ್ಗೆ ರಿಕ್ವೆಸ್ಟ್ ಮಾಡ್ಕೋತೀನಿ. ನೆಕ್ಸ್ಟ್ ವ್ಲಾಗ್ನಾಗ ನಿಮ್ಗೆ ಸಿಗ್ತೀನಿ. ಸ್ವಲ್ಪ ವೀಡಿಯೋ ಅಪ್ಲೋಡ್ ಮಾಡೋದು ಲೇಟ್ ಆಗ್ತೈತಿ, because ನಾವು ಊರಲ್ಲಿರೋದು ನೆಟ್ವರ್ಕ್ ಇಶ್ಯೂ ಇದೆ. ಸೊ ಎಲ್ಲರೂ ಆರಾಮಾಗಿರಿ, ಖುಷಿಯಾಗಿರಿ. ಬಾಯ್, ಟೇಕ್ ಕೇರ್.